Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ 1 ಮತ್ತು ಭಾಗ 2 ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲಿವಿಂಗ್ ಟುಗೆದರ್ ಭಾಗ 3. ಕೆಲವರು ಕೆಲವನ್ನು ಬಲವಂತದಿಂದಾಗಿಯಾದರೂ ಪಡೆದುಕೊಳ್ಳಲು ನೋಡುತ್ತಾರೆ, ಆದರೆ ಅದು ಯಶಸ್ವಿಯಾಗದು ಎಂಬ ಸಣ್ಣ ಸತ್ಯದ ಅರಿವು ಕೆಲವರಿಗಿರೋಲ್ಲ. ಆಗಲೇ ಮನುಷ್ಯ ಹತಾಶನಾಗೋದು, ಬದುಕಿನಲ್ಲಿ ಭರವಸೆ ಕಳೆದುಕೊಳ್ಳೋದು. ಮರುದಿನ ಆಫೀಸ್ಗೆ ಹೋದವಳಿಗೆ ಅಷ್ಟೇನೂ ಪರಿಚಯವಿರದ ಸಹ ಉದ್ಯೋಗಿಯ ಬರ್ತ್ಡೇ ಪಾರ್ಟಿ ಅಂತ ಗೊತ್ತಾಗಿ, ಹೇಗೂ ಕಾರ್ತಿ ಇಲ್ವಲ್ಲ, ಹೋದ್ರೆ ಆಯ್ತು, ಮನೆಯಲ್ಲಿ ನಂಗೂ ಬೋರ್ ಆಗುತ್ತೆ ಎಂದು ಆಫೀಸ್ನಿಂದ ಬೇಗ ಬಂದವಳೇ ಸಿಂಗರಿಸಿಕೊಂಡು ಪಾರ್ಟಿ ಹಾಲ್ಗೆ ಬಂದಿದ್ದಳು. ಆದರೆ ಅಲ್ಲೂ ಬೋರಾಗಿ ಒಂದು ಮೂಲೆಯಲ್ಲಿ ವೈನ್ ಕುಡಿತಾ ಕುಳಿತಿದ್ದಾಗ ತನೀಶ್ ಪರಿಚಯವಾಗಿದ್ದ. ಹೆಣ್ಣುಗಳನ್ನು ಬೀಳಿಸುವುದರಲ್ಲಿ ನಿಸ್ಸೀಮ, ಹೊಗಳಿಕೆಗೆ ಮಣಿಯದ ಹೆಣ್ಣಿಲ್ಲ ಎಂದು ಗೊತ್ತವನಿಗೆ. ವೈನ್ ಕುಡಿದಾಗ ಮೈಮೇಲೆ ಪ್ರಜ್ಞೆ ಇರಲ್ಲ ಸಾನ್ವಿಗೆ. ಸುಲಭವಾಗಿಯೇ ತನೀಶ್ನ ಬಣ್ಣದ ಮಾತುಗಳಿಗೆ ಬಲಿಯಾಗಿ ತನ್ನ ಮನೆಯಲ್ಲಿ ಮೈ ಒಪ್ಪಿಸಿದ್ದಳವನಿಗೆ. ಹೇಗೂ ಕಾರ್ತಿ ಇಲ್ಲದ್ದು ವರದಾನವೇ ಆಗಿತ್ತು ಇಬ್ಬರಿಗೂ. ಆಫೀಸ್ಗೆ 2 ದಿನ ರಜೆ ಹಾಕಿ ಮನ ಬಂದಂತೆ ಮಜಾ ಮಾಡಿದ್ದರು ಇಬ್ಬರು. ಕಾರ್ತಿನ ಉದಾಸೀನತೆಯಿಂದ ಬಳಲುತ್ತಿದ್ದವಳಿಗೆ ಮುಂಜಾನೆಯ ಮಂಜಿನಂತೆ ಬಂದಂತಿದ್ದ ತನೀಶ್ ಎಲ್ಲವೂ ಹೊಸತರದಲ್ಲಿ ಅದ್ಭುತವಾಗಿ ಇರುತ್ತೆ ಎನ್ನುವುದನ್ನು ಮರೆತು ಸುಖಿಸಿದ್ದಳು. ಆದರೆ ಇದನ್ನೇ ಪರ್ಮನೆಂಟ್ ಆಗಿ ಮಾಡಿಕೊಳ್ಳೋಕೆ ಸಾನ್ವಿಗೆ ಇಷ್ಟವಿಲ್ಲ. ಕಾರ್ತಿ ಭಾರತಕ್ಕೆ ಬರೋದರ ಒಳಗೆ ಇದಕ್ಕೊಂದು ಮುಕ್ತಾಯ ಹಾಡಿಬಿಡಬೇಕು. ಕಾರ್ತಿನಂತಹ ಜೊತೆಗಾರ ನನಗೆ ಸಿಗಲ್ಲ. ಅವನು ಬರಲು ಒಂದು ದಿನಕ್ಕೆ ಮೊದಲೇ ತನೀಶ್ನ ಬಳಿ ಕೂತು ಮಾತನಾಡಿದ್ದಳು ತನ್ನ ಮತ್ತು ಕಾರ್ತಿನ ಸಂಬಂಧದ ಬಗ್ಗೆ. ಹೇಗೋ ಅನಾಹುತ ನಡೆದು ಹೋಯಿತು ಎಂಬಂತೆ ಚಿತ್ರಣವನ್ನು ಬದಲಾಯಿಸಿ ತನೀಶ್ನ ಮುಂದೆ ತನ್ನನ್ನು ಬಿಟ್ಟು ಬಿಡು ಎಂದು ಅಂಗಲಾಚಿದ್ದಳು. ಸುಂದರವಾದ ಮೈಮಾಟದ ಹರೆಯದ ಸಾನ್ವಿ ರುಚಿ ಕಂಡ ತನೀಶ್ನ ತೀಟೆ ಇನ್ನೂ ತೀರಿರಲಿಲ್ಲ. ಆ ಕ್ಷಣಕ್ಕೆ ಒಪ್ಪಿದನಾದರೂ ಮನದಲ್ಲಿಯೇ ಮತ್ತೊಮ್ಮೆ ಇವಳನ್ನು ಪಟಾಯಿಸಬೇಕೆಂದು ನಿರ್ಧಾರ ಮಾಡಿದ್ದ. ನಿನ್ನ ಜೊತೆ ಕಳೆದ ಕ್ಷಣಗಳೆಲ್ಲವೂ ಅತ್ಯಮೂಲ್ಯ, ನನ್ನ ಹೃದಯದಲ್ಲಿ ನಿನಗೆಂದೂ ಜಾಗವಿದೆ ಎಂದೆಲ್ಲ ಸಾನ್ವಿಳ ಮನ ಕರಗಿಸಲು ನೋಡಿದ್ದ. ಆದರೆ ಅವಕಾಶವಾದಿ ಸಾನ್ವಿ ಕಾರ್ತಿನನ್ನು ತನೀಶ್ಗೋಸ್ಕರ ಬಿಡಲು ಸುತರಾಂ ತಯಾರಿರಲಿಲ್ಲ. ಕಾರ್ತಿನಿಂದ ಬರೀ ದೈಹಿಕ ಸುಖವಲ್ಲದೆ ಬೇರೆ ಎಷ್ಟೋ ಉಪಯೋಗಗಳಿದ್ದವು. ಹೀಗಿರುವ ಪ್ರಕಾರ ಹೇಳೋದಾದ್ರೆ ಕಾರ್ತಿ ಒಂದು ಕಂಪ್ಲೀಟ್ ಪ್ಯಾಕೇಜ್. ಅದಕ್ಕೇನೆ ಕಾರ್ತಿ ಇಲ್ಲಿ ಬಂದು ಬಿಡುವುದರ ಒಳಗೆ ತನ್ನ ಮತ್ತು ತನೀಶ್ನ ದೈಹಿಕ ಸಂಬಂಧಕ್ಕೊಂದು ಮುಕ್ತಾಯ ಹಾಡಿದ್ದಳು. ಅವತ್ತು ಕಾರ್ತಿ ಸುಸ್ತಾಗಿ ಬಂದು ತನ್ನ ಪಕ್ಕದಲ್ಲಿ ಮಲಗಿದಾಗ ಅವನನ್ನು ಮುಟ್ಟೋ ಧೈರ್ಯ ಬರಲಿಲ್ಲ ಸಾನ್ವಿಗೆ. ಮೊದಲೆಲ್ಲ ಆದರೆ ನಿದ್ರೆಯಲ್ಲೇ ಅವನನ್ನು ಬಿಗಿದಪ್ಪುತ್ತಿದ್ದಳು. ಶತಪಥ ಹೆಜ್ಜೆ ಹಾಕುತ್ತಿದ್ದ ಕಾರ್ತಿನ ಮನಸ್ಸು ಅಲ್ಲೋಲ ಕಲ್ಲೋಲವಾಗಿತ್ತು. ಎಂಥ ಮೋಸ, ತಲೆಯೇ ಓಡುತ್ತಿಲ್ಲ. ಅಂದರೆ ನನ್ನ ಮೇಲೆ ಹನಿಗೆ ಬೇಸರ ಬಂದು ಇನ್ನೊಬ್ಬನ ಒಟ್ಟಿಗೆ ಸಂಬಂಧ ಬೆಳೆಸುತ್ತಿದ್ದಾಳೆಯೇ? ನಾನು ಇದ್ದಂತೆಯೇ ಮತ್ತೊಬ್ಬನ ಬಳಿಗೆ ಹೋಗಲು ನೈತಿಕತೆಯೇ ಇಲ್ಲವೇ ಈ ಹೆಣ್ಣಿಗೆ? ಕಾರ್ತಿನ ಈಗೋ ಜಾಗೃತವಾಗಿತ್ತು.
ಅವನಿಗೂ ಸಾನ್ವಿಳ ಸಹವಾಸ ಸಾಕೆನಿಸಿದರೂ ಅವಳು ಬೇಡವೆನಿಸಿದರೂ ಅವಳಾಗೆ ತನ್ನನ್ನು ಕಡೆಗಣಿಸುತ್ತಿದ್ದಾಳೆಂಬ ಸತ್ಯ ಅವನಿಗೆ ಅರಗಿಸಿಕೊಳ್ಳಲಾಗುತ್ತಿಲ್ಲ. ಹೆಚ್ಚಿನ ಗಂಡಸರ ಈಗೋ ಹಾಗೆಯೇ. ತಾನು ಎಲ್ಲದರಲ್ಲಿಯೂ ಸ್ವಲ್ಪ ಮೇಲಿರಬೇಕು. ಯಾವ ತರಹದ ಸೋಲನ್ನು ಗಂಡಸು ಸುಲಭವಾಗಿ ಒಪ್ಪಿಕೊಳ್ಳಲಾರ. ಇದ್ದಕ್ಕಿದ್ದಂತೆಯೇ ಮನಸ್ಸು ಜಾಗೃತವಾಗಿ ಕಾರ್ತಿ ಬೇರೆ ನಿಟ್ಟಿನಲ್ಲಿಯೇ ಯೋಚಿಸಲಾರಂಭಿಸಿದ. ಒಳ್ಳೇದೇ ಆಯ್ತಲ್ಲವೇ, ನನಗೊಂದು ಕಾರಣ ಬೇಕಿತ್ತು ಸಾನ್ವಿಯಿಂದ ಬಿಡುಗಡೆಗೆ. ಈಗ ಸೂಕ್ತ ಕಾರಣವಿದೆಯಲ್ಲವೇ? ಒಮ್ಮೆಲೆ ಮಂದಹಾಸ ಮಿನುಗಿತು ಕಾರ್ತಿನ ಮೊಗದಲ್ಲಿ. ಏನೋ ಗೆದ್ದಂತೆ ವಾರೇ ನಗೆ ನಕ್ಕ ಕಾರ್ತಿ. ಶಾಂತಚಿತ್ತದಿಂದ ಬೆತ್ತದ ಚೇರ್ ಮೇಲೆ ಹೋಗಿ ಕಾಲಿನ ಮೇಲೆ ಕಾಲು ಹಾಕಿ ಕೂತ. ಈಗ ಕಾರ್ತಿಗೆ ಸಾನ್ವಿಳ ಬರವಿನ ಆತುರವಿಲ್ಲ. ತುಮ್ ಇತ್ನಾ ಕ್ಯೂ ಮುಸ್ಕುರಾ ರಹೇ ಹೋ, ಕ್ಯಾ ಗಮ್ ಹೇ ಜಿಸ್ಕೋ ಚುಪಾ ರಹೇ ಹೋ ಹಾಡನ್ನು ಗುಣಗುಣಿಸುತ್ತಾ ಅಡುಗೆಗೆ ಪ್ರಾರಂಭಿಸಿದ. ಕಾರ್ತಿ ಮಾಡಿದ ವೆಜಿಟೇಬಲ್ ಪಲಾವ್ನ ಘಮ ಇಡೀ ಮನೆಯೆಲ್ಲ ಹರಡಿತ್ತು. ಟೇಬಲ್ ಮೇಲೆಲ್ಲ ನೀಟಾಗಿ ಜೋಡಿಸೋ ಹೊತ್ತಿಗೆ ಬಾಗಿಲ ಬೆಲ್ ಸದ್ದಾಯಿತು. ಹೋಗಿ ತೆರೆಯಲಿಲ್ಲ. ಗೊತ್ತವನಿಗೆ ಅದು ಸಾನ್ವೀಳೆ. ಅವಳ ಹತ್ತಿರವೂ ಸ್ಪೇರ್ ಕೀ ಇದೆಯಲ್ಲ, ತೆಗೆದುಕೊಂಡು ಬರಲಿ. ಬಾಗಿಲು ತೆಗೆದು ಒಳಗೆ ಬಂದ ಸಾನ್ವಿ ಕಾರ್ತಿನ ಪುಲಾವ್ ಘಮಕ್ಕೆ ಮನಸೋತಳು. ಆಹಾ ಹನಿ, ಏನಿವತ್ತು ನಳಮಹಾರಾಜರ ಕೈಚಳಕ? ನನಗಂತೂ ತೀರಾ ಹಸಿವು. ಏನ್ ಮಾಡಿದೀಯಾ? ಇಡೀ ಸ್ಟ್ರೀಟ್ ಘಮಘಮ ಅಂತಿದೆಯಲ್ಲೋ? ಬಂದು ಕೊರಳ ತಬ್ಬಿದಳು. ಕಾರ್ತಿಯಿಂದ ಯಾವ ಪ್ರತಿಕ್ರಿಯೆಯೂ ಇಲ್ಲ. ಕೋಲ್ಡ್ ಆಗಿದ್ದ. ಬೆಳಗಿನ ಸಿಟ್ಟೆ ಇಳ್ದಿಲ್ವಾ ಇನ್ನೂ? ಮುನಿಸಿಕೊಂಡಿದ್ದೀಯಾ? ಸಾರಿ ಕಣೋ, ಗಡಿಬಿಡಿಯಲ್ಲಿದ್ನಲ್ಲ. Thanks ಹೇಳೋದೇ ಮರ್ತೆ ಕಣೋ. ನೀನು ಶುರು ಮಾಡು, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ತೀನಿ ಆಯ್ತಾ? ಇವತ್ತು ರಾತ್ರಿ ನಿನ್ನ ಚೆನ್ನಾಗಿ ವಿಚಾರಿಸ್ಕೋತೀನಿ ಕಣೋ, ಬಿಡಲ್ಲ. ಒಂದು ವಾರದಿಂದ ನನಗೆ ಸಿಕ್ಕಿಲ್ಲ ನೀನು. ಕಣ್ಣು ಮಿಟುಕಿಸುತ್ತಾ ಬಾತ್ರೂಮ್ ಕಡೆ ಓಡಿದಳು ಸಾನ್ವಿ. ಕಾರ್ತಿನಿಗೆ ಮಾತ್ರ ಪರಮಾಚಾರ್ಯವಾಗಿತ್ತು. ಮನುಷ್ಯ ಹೇಗೆ ತನ್ನೊಳಲಾಳದ ಮಾತನ್ನು ಬಚ್ಚಿಟ್ಟುಕೊಂಡು ಇಷ್ಟು ನಾಟಕವಾಡಲು ಸಾಧ್ಯ? ಹೆಣ್ಣೆ, ನೀನೊಂದು ಮಾಯೆ. ಯಾವಾಗಲೂ ಓದಿದ್ದ ಸಾಲುಗಳು ನೆನಪಾದವು. ಫ್ರೆಶಪ್ ಆಗಿ ಬಂದವಳೆ ಟೇಬಲ್ ಮೇಲೆ ಕುಳಿತ ಸಾನ್ವಿ ಕಾರ್ತಿನ ಪುಲಾವ್ನ ಬಾಯಿ ತುಂಬ ಹೊಗಳಿ ತಿಂದಳು. ಊಟದುದ್ದಕ್ಕೂ ಒಂದೇ ಸಮನೆ ಬಡಬಡಿಸುತ್ತಿದ್ದ ಸಾನ್ವಿಳ ಮಾತಿಗೆ ಹ್ಮ್ ಹಾ ಅಂದಷ್ಟೇ ಉತ್ತರಿಸಿದ ಕಾರ್ತಿ. ಅವಳ ಒಂದೊಂದು ಮಾತಿಗೂ ಕಾರ್ತಿನ ಒಳಗಿನ ಜ್ವಾಲಾಮುಖಿ ಭುಗಿಲೇಳುತ್ತಿತ್ತು. ಕಷ್ಟಪಟ್ಟು ತಡೆ ಹಿಡಿದಿದ್ದ. ಊಟವೆಲ್ಲ ಮುಗಿದು ಸಾನ್ವಿ ಫೋನ್ ಹಿಡಿದಾಗ ನಿನ್ನತ್ರ ಮಾತನಾಡಬೇಕು ಎಂದು ಬಂದ ಕಾರ್ತಿ. ಸಾನ್ವಿಳ ಕಣ್ಣುಗಳು ಹರಳಿದವು ಒಮ್ಮೆಲೆ. ಇದೇನೋ ಇವತ್ತು ಹೊಸತರ? ಏನೋ ಸರ್ಪ್ರೈಸ್ ತಂದಿದೀಯಾ ನನಗೆ?
ಅವಳ ಬುದ್ಧಿಯೇ ಅಷ್ಟು, ಯಾವುದನ್ನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಾರಳು. ಹಾಗಾಗಿಯೇ ಯಾವತ್ತೂ ಖುಷಿಯಾಗಿರ್ತಾಳೆ. ಬಾಲ್ಕನಿಗೆ ಬಾ, ಹೊಸ ವೈನ್ ತಂದಿದ್ದೀನಿ. ಊಟ ಆಗೋಯ್ತಲ್ಲೋ, ಈಗ ವೈನ್ ಕುಡಿಬೇಕಾ? ಆಗ್ಲೇ ಹೇಳೋದು ತಾನೇ. ಪರವಾಗಿಲ್ಲ ಸಾನ್ವಿ, ನಿನಗೆ ವೈನ್ ತುಂಬ ಇಷ್ಟ ತಾನೇ, ಯಾವಾಗ್ಲಾದ್ರೂ ಕುಡಿಯಬಹುದು, ಹಾಗೇನಿಲ್ಲ ಬಾ. ತಾನೇ ಹೋಗಿ ಕುಳಿತ ಮೊದಲು. ಅವರಿಬ್ಬರಲ್ಲಿ ಅನ್ಯೋನ್ಯತೆ ಮೂಡಿದ ಮೇಲೆ ಮೊದಲ ಬಾರಿಗೆ ಕಾರ್ತಿ ಅವಳ ಹೆಸರಿಡಿದು ಕರೆದಿದ್ದು. ಸಾನ್ವಿ ಗಮನಿಸಿದಂತೆ ಕಾಣಿಸಲಿಲ್ಲ. ಬಂದು ಕೂತಳು ಅವನ ಪಕ್ಕದಲ್ಲೇ ಮೈತಾಕಿಸಿ. ತಂಪಗಿನ ರಾತ್ರಿ ತಂಗಾಳಿ ಸೂಸುತ್ತಿತ್ತು. ಹುಣ್ಣಿಮೆಯಾಗಿ ಇನ್ನೂ 2-3 ದಿನವಾಗಿತ್ತಷ್ಟೇ. ಚಂದ್ರ ಇನ್ನೂ ದೊಡ್ಡದಾಗಿ ಬೆಳಕನ್ನು ಚೆಲ್ಲುತ್ತಿದ್ದ. ಸಾನ್ವಿ ರೊಮ್ಯಾಂಟಿಕ್ ಮೂಡಿಗೆ ಹೊರಟು ಹೋದಳು ಈ ವಾತಾವರಣವನ್ನು ನೋಡಿ. ಸಾನ್ವಿ ಒಮ್ಮೆಲೆ, ಹೋ ಎಷ್ಟು ಚೆನ್ನಾಗಿದೆ, ಎಷ್ಟು ರೊಮ್ಯಾಂಟಿಕ್ ಆಗಿದೆ ಅಲ್ವಾ ಕಾರ್ತಿ, ನಾನು ನಿನ್ನ ಮಿಸ್ ಮಾಡ್ಕೊಂಡೆ ಕಣೋ. ಒಮ್ಮೆಲೆ ತುಟಿಗೆ ಮುತ್ತಿಕ್ಕಲು ಹೋದ ಸಾನ್ವಿಳನ್ನು ತಡೆದ ಕಾರ್ತಿ. ಸಾನ್ವಿ, ಈಗ ನಾನು ಹೇಳುವ ಮಾತುಗಳನ್ನು ಕೇಳಿದರೆ ಹೀಗಿರುವ ವಾತಾವರಣದ ಚಿತ್ರವೇ ಬದಲಾಗಬಹುದು. ನನಗೆ ಸುಳ್ಳಿನ ಮನೆ ಕಟ್ಟೋಕೆ ಇಷ್ಟವಿಲ್ಲ. ಒಮ್ಮೆಲೆ ಸರ್ರನೆ ಬಂದ ಬಾಣದಂತಿತ್ತು ಅವನ ಮಾತುಗಳು. ಸಣ್ಣಗೆ ಬೆನ್ನುಹುರಿಯಲ್ಲಿ ಚಳಕು ಉಂಟಾಯಿತು ಸಾನ್ವಿಗೆ. ಅಂದರೆ ಅಂದರೆ ನನ್ನ ಬಿಡೋ ಪ್ಲಾನ್ ಮಾಡ್ತಾ ಇದ್ದಾನೆಯೇ ಕಾರ್ತಿ? ಹಾಗೆ ಕಲ್ಪಿಸಿಕೊಳ್ಳೋಕ್ಕೂ ಸಾಧ್ಯವಿಲ್ಲ, ಇಷ್ಟವೂ ಇಲ್ಲ ಸಾನ್ವಿಗೆ. ನಾನು ಮಾಡಿದ ಮೋಸ ಗೊತ್ತಾಗಿ ಹೋಯಿತೆ. ಹೇಗೆ ಗೊತ್ತಾಗಲು ಸಾಧ್ಯ? ಇವತ್ತು ತಾನೇ ಬಂದಿದ್ದು ಇವನು, ನಾವಿಬ್ಬರೂ ಕೂಡಿದ್ದು ಇವನಿಲ್ಲದಾಗಲ್ಲವೇ? ಸಾನ್ವಿಳ ಮನದೊಳಗೆ ದೊಡ್ಡ ಹೋರಾಟವೇ ನಡೆದಿತ್ತು. ಅವಳ ಮೌನವೇ ಅವಳ ತಪ್ಪನ್ನು ಸಾಬೀತುಪಡಿಸಿದಂತೆ ಇತ್ತು. ಕಾರ್ತಿ ವ್ಯಂಗ್ಯದ ನಗೆ ನಕ್ಕ. ಅವಳೇನೂ ತಪ್ಪು ಮಾಡದಿದ್ದರೆ ಹೀಗೇಕೆ ಸುಮ್ಮನಾಗಿರುತ್ತಿದ್ದಳು? ಇಬ್ಬರ ಮನದಲ್ಲೂ ಓಯ್ದಾಟ ನಡೆದಿತ್ತು. ಮೊದಲೆಲ್ಲ ಜನರು ಅಥವಾ ಹಿರಿಯರು ಯಾವುದಾದರೂ ಸೂಕ್ಷ್ಮ ವಿಚಾರಗಳನ್ನು ಹೇಳಬೇಕೆಂದರೆ ಹಳೆದು ಸುರಿದು ನೋವಾಗದಂತೆ ಇನ್ನೊಬ್ಬರಿಗೆ ಹೇಳುವುದು ವಾಡಿಕೆ. ಆದರೆ ಈಗಿನ ಜನರೇಷನ್ ಜನ ಇದ್ಯಾವುದೂ ಲೆಕ್ಕಕ್ಕೆ ತೆಗೆದುಕೊಳ್ಳಲ್ಲ. ಮುಖಕ್ಕೆ ಹೊಡೆದ ಹಾಗಿರುತ್ತೆ ಮಾತುಗಳು. ತಾವು ಮೊದಲು ಬಚಾವಾಗೋಕೆ ನೋಡ್ತಾರೆ. ಈಗ ಕಾರ್ತಿ ಮಾಡಿದ್ದು ಅದನ್ನೇ. ಅಂತಹ ಯಾವ ಗ್ರೇಟ್ನೆಸ್ ಕಂಡೆ ಅವನಲ್ಲಿ ಸಾನ್ವಿಕಾ? ತಾನವಳಿಗೆ ಯೋಗ್ಯನಾಗಿಲ್ಲ ಎಂಬ ಕಾರ್ತಿನ ಈಗೋ ಈ ಪ್ರಶ್ನೆ ಕೇಳುವಂತೆ ಮಾಡಿತ್ತು. ಸಾನ್ವಿಕಾ ತನಗೆ ಯೋಗ್ಯಳಲ್ಲ ಎಂದವನು ಸಾವಿರ ಬಾರಿ ಯೋಚಿಸಬಲ್ಲ. ಆದರೆ ಇದನ್ನು ಅರಗಿಸಿಕೊಳ್ಳಲಾರದೆ ಹೋದ. ನಾನು ನಿನಗೆ ಯಾವುದರಲ್ಲಿ ಕಮ್ಮಿ ಮಾಡಿದ್ದೆ ಸಾನ್ವಿಕಾ? ಯಾವುದರಲ್ಲಿ ಅನ್ನುವುದು ಎಲ್ಲವೂ ಅಂತಾಗುತ್ತೆ ಇಲ್ಲಿ. ಚಾಟಿ ಏಟಿನಂತೆ ಬಂದು ಸಾನ್ವಿಳನ್ನು ಘಾಸಿಗೊಳಿಸುತ್ತಿದ್ದವು ಮಾತುಗಳು. ಇದನ್ನೆಲ್ಲ ಅವಳು ನಿರೀಕ್ಷಿಸಿಯೇ ಇರಲಿಲ್ಲ.
ಕಾರ್ತಿ, ಏನು ಹೇಳ್ತಾ ಇದೀಯಾ? ಮಾತುಗಳು ತೊದಲುತ್ತಿದ್ದವು. ಯಾರ ಬಗ್ಗೆ ಮಾತಾಡ್ತಿದೀಯಾ ನೀನು? ಏನೂ ಗೊತ್ತಿಲ್ಲದಂತೆ ನಟಿಸುತ್ತಿರೋ ಸಾನ್ವಿಳನ್ನು ಕಂಡು ಇನ್ನೂ ತಡೆದುಕೊಳ್ಳದೆ ಹೋದ ಕಾರ್ತಿ. You dirty bitch! ದಡಕ್ಕನೆ ಎದ್ದು ಕೈ ಬೀಸಿದ. ಇನ್ನೇನು ಕೆನ್ನೆಗೆ ತಾಕಬೇಕಿತ್ತು. ಕಷ್ಟಪಟ್ಟು ತಡೆದ ಕಾರ್ತಿ. ಅದು ಅವನ ಸಂಸ್ಕಾರ ಒಡೆಯದಂತೆ ತಡೆದಿತ್ತು. ಊಹಿಸಲಾರದ ಕಾರ್ತಿನ ಈ ವರ್ತನೆಯಿಂದ ಕಂಗೆಟ್ಟಳು ಸಾನ್ವಿ. ಎಲ್ಲವೂ ಒಮ್ಮೆ ಕಣ್ಣ ಬಳಿ ಸುಳಿದಾಡಿತು. ಕಾರ್ತಿನ ಈ ರೂಪವನ್ನು ಎಂದಿಗೂ ನೋಡಿರಲಿಲ್ಲ. ತನ್ನ ಮೋಸ ಇವನಿಗೆ ಗೊತ್ತಾಗಿದೆ, ಇನ್ನು ಮುಚ್ಚಿಡುವುದರಲ್ಲಿ ಯಾವ ಪ್ರಯೋಜನವೂ ಇಲ್ಲ ಎಂದರಿತ ಸಾನ್ವಿ ಕಾರ್ತಿ ಇಲ್ಲದ ತನ್ನ ಮುಂದಿನ ದಿನಗಳನ್ನು ನೆನೆದು ಹೆದರಿ ನಡುಗಿದಳು. ಸ್ವಾರ್ಥ, ನೀಚ, ಸಮಯ ಸಾಧಕ ಗಂಡಸರುಗಳ ನಡುವೆ ಕಾರ್ತಿ ತೀರ ಭಿನ್ನವಾಗಿ ಕಂಡಿದ್ದ. ಅವನನ್ನು ಈ ರೀತಿ ಬಿಡಬೇಕಾಗುವುದೆಂದು ಊಹಿಸಿರಲಿಲ್ಲ. ಈಗ ಇವನನ್ನು ಹೇಗಾದರೂ ಉಳಿಸಿಕೊಳ್ಳಬೇಕಲ್ಲ. ಸಾರಿ ಕಾರ್ತಿ, ನನ್ನಿಂದ ತಪ್ಪಾಗಿ ಹೋಯಿತು. ಕಣ್ಣೀರ ಧಾರೆಯೇ ಹರಿಯುತ್ತಿತ್ತು ಸಾನ್ವಿಳ ಕಂಗಳಲ್ಲಿ. ಪ್ಲೀಸ್ ನನ್ನ ಬಿಡಬೇಡ, ನನಗ್ಯಾರೋ ದಿಕ್ಕು. ಕಾರ್ತಿನ ಕಾಲ ಬಳಿ ಇದ್ದಳು. ಕಣ್ಣೀರು ನೋಡಿ ಕರಗಿದ ಕಾರ್ತಿ. ಆದರೆ ಕಾಫಿ ಡೇ ಅಲ್ಲಿ ನೋಡಿದ್ದ ದೃಶ್ಯ ಮತ್ತೊಮ್ಮೆ ಕಣ್ಣ ಮುಂದೆ ಸುಳಿಯಿತು. ಛೇ, ಎಂತಹ ಅಸಹ್ಯವಾಗಿ ಅವನು ಇವಳ ಸೊಂಟದ ಸುತ್ತ ಕೈ ಹಾಕಿ ಇನ್ನೊಂದು ಕೈನ ಅವಳ ತೊಡೆಯ ಮೇಲಿಟ್ಟಿದ್ದ. ಇಬ್ಬರು ಸುಮ್ಮನೆ ಕುಳಿತಿದ್ದರೆ ಕಾರ್ತಿಗೆ ಅನುಮಾನ ಬರುತ್ತಿರಲಿಲ್ಲವೇನೋ. ಸಾನ್ವಿ ಇನ್ನಷ್ಟು ದಿನ ಕಾರ್ತಿಗೆ ಮೋಸ ಮಾಡಬಹುದಿತ್ತೇನೋ. ಆದರೆ ವಿಧಿಯೇ ಇವರಿಬ್ಬರನ್ನ ದೂರ ಮಾಡಬೇಕೆಂದಿತ್ತೇನೋ. ಸಾನ್ವಿಳ ಮೋಸದ ಪರಿಚಯವಾಗಿಯೇ ಹೋಗಿತ್ತು. ಇನ್ನು ಕಣ್ಣೀರು ಕಾರ್ತಿನ ಮೋಸಗೊಳಿಸಲಾರದು. ಎಷ್ಟು ದಿವಸದಿಂದ ಅವನ ಜೊತೆ ಇದೆಯಾ, ಯಾಕಿದೆಯಾ, ಯಾವುದು ಬೇಡ ನನಗೆ. ನಾನಿದ್ದಂತೆಯೇ ಇನ್ನೊಬ್ಬನ ಜೊತೆ ದೇಹ ಹಂಚಿಕೊಂಡಿದ್ದೀಯಲ್ಲ, ಇದು ಅತ್ಯಂತ ನೀಚ ಹೇಯ ಕೃತ್ಯ. ನಾನು ಬೇಡವೆಂದಿದ್ದರೆ, ನೀನು ನನ್ನತ್ರ ಓಪನ್ ಆಗಿ ಹೇಳಿದ್ದರೆ ನಾನೇ ಖುಷಿಯಿಂದ ಬಿಟ್ಕೊಡ್ತಾ ಇದ್ನಲ್ಲೇ. ಛೀ! ಕಾಲು ಕೊಸರಿಕೊಂಡು ಒಳನಡೆದ. ಒಂದು ಕ್ಷಣದಲ್ಲಿ ಇಷ್ಟೆಲ್ಲ ನಡೆದು ಹೋಗಿತ್ತು. ಸಾನ್ವಿಳ ದುಃಖಕ್ಕೆ ಪಾರವೇ ಇರಲಿಲ್ಲ. ಪರಿಪರಿಯಾಗಿ ಬೇಡಿಕೊಂಡರೂ ಮಣಿಯದೆ ಅವಳಿಗೆ ಮನೆ ಬಿಡಲು 2 ದಿನದ ಟೈಮ್ ಕೊಟ್ಟಿದ್ದ ಕಾರ್ತಿ. ಪೂರ್ಣಚಂದ್ರನ ಪ್ರಕಾಶದಲ್ಲಿ ಶೃಂಗಾರಮಯವಾಗಿ ಇರಬೇಕಾದ ರಾತ್ರಿ ಅಮಾವಾಸ್ಯೆಯ ಕರಾಳತೆಯನ್ನು ಎತ್ತಿ ಮೆರೆದಿತ್ತು. ಎರಡು ಮನಸ್ಸುಗಳು ಮುದುರಿ ಹೋಗಿದ್ದವು. ಒಂದು ಹೂವಿನ ಮಂಚ ಕವಲೊಡೆದು ಎರಡು ಮುಳ್ಳಿನ ಹಾಸಿಗೆಯಾಗಿತ್ತು. ಇಬ್ಬರೂ ಮಾಡಿದ್ದು ಸರಿಯೇ? ಖಂಡಿತ ಅಲ್ಲ. ಇಬ್ಬರೂ ಎಡವಿದರೆ. ಇಬ್ಬರ ದೃಷ್ಟಿಯಲ್ಲಿಯೂ ತಾನು ಮಾಡಿದ್ದು ಸರಿಯೆಂದೇ ಇದೆ. ಪಕ್ಕದ ಬೆಡ್ರೂಮಿನಲ್ಲಿ ಮಲಗಿದ್ದ ಸಾನ್ವಿ ತನ್ನ ಸುಖ ಹಾಳಾಗಿದ್ದಕ್ಕೆ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರೆ, ಇತ್ತ ಕಾರ್ತಿ ಛೇ, ಎಂತಹ ಮೋಸ ಎಂದು ಬುಸುಗುಡುತ್ತಿದ್ದ. ಹಾಗೆಯೇ ತಾನವಳಿಂದ ಪಾರಾದನಲ್ಲ ಎಂಬ ಸಣ್ಣ ಸಮಾಧಾನವೂ ಇತ್ತವನಲ್ಲಿ.
ಸಾನ್ವಿ ಮಾತ್ರ ತಾನು ಕಾರ್ತಿಗೆ ಮೋಸ ಮಾಡಿದನೆಲ್ಲ, ಹೀಗೆ ಮಾಡಬಾರದಿತ್ತು ತಾನು ಎಂದು ಪಶ್ಚಾತ್ತಾಪ ಪಡಲೇ ಇಲ್ಲ. ಇದನ್ನು ಸರಿಪಡಿಸೋದು ಹೇಗೆ ಎಂಬ ನಿಟ್ಟಿನಲ್ಲಿ ಅವಳ ಯೋಚನೆ ಸಾಗುತ್ತಿತ್ತು. ಸಾರಿಗಾಗಲಿ ತನ್ನ ಕಣ್ಣೀರಿಗಾಗಲಿ ಜಗ್ಗುವ ಆಸಾಮಿಯಲ್ಲ ಎಂಬುದು ಈಗಾಗಲೇ ಮನದಟ್ಟಾಗಿತ್ತು. ಮತ್ತೇನು ಮಾಡಲಿ, ಇವನನ್ನು ಹೀಗೆ ಸುಲಭಕ್ಕೆ ಬಿಡಲಾರೆ. ಚಿನ್ನದ ಮೊಟ್ಟೆ ಇಡೋ ಕೋಳಿ. ಯಾವುದೋ ನಿರ್ಧಾರಕ್ಕೆ ಬಂದಂತೆ ಫೋನ್ ಕೈಗೆತ್ತಿಕೊಂಡಳು ಸಾನ್ವಿ. ತಾನು ಮಾಡಿದ್ದೇ ಸರಿ. ಅಮ್ಮ ಮದುವೆ ಮದುವೆ ಅಂತ ಬಡಬಡಾಯಿಸ್ತಾಳಲ್ಲ, ಮದುವೆಯಾಗಿ ಹೀಗೇನಾದ್ರೂ ಆಗಿದ್ರೆ ಅಮ್ಮ ಎದೆಯೊಡೆದು ಸಾಯುತ್ತಿದ್ದಳೇನೋ. ಹಾಗಿದ್ದಲ್ಲಿ ತಾನು ಜೀವನದಲ್ಲಿ ಮದುವೆಯಾಗಬಾರದೆಂಬ ನಿರ್ಧಾರ ತೆಗೆದುಕೊಂಡಿದ್ದು ಸರಿಯಾಗೇ ಇದೆ. ಮತ್ತೊಮ್ಮೆ ತನ್ನ ನಿಲುವನ್ನು ಸಮರ್ಥಿಸಿಕೊಂಡ ಕಾರ್ತಿ. ಪ್ರೀತಿಯೇ ದೇವರು, ಪ್ರೀತಿಯಿಂದ ಏನನ್ನಾದರೂ ಗೆಲ್ಲಲು ಸಾಧ್ಯ, ಪ್ರೀತಿ ಕುರುಡು. ಈ ಸ್ಲೋಗನ್ಗಳಿಗೆಲ್ಲ ಈಗಿನ ಕಾಲದಲ್ಲಿ ಬೆಲೆಯೇ ಇಲ್ಲ. ಹೀಗೇನಿದ್ದರೂ ಪ್ರೀತಿ ಕುರುಡು ಮಾತ್ರ. ಅದೆಷ್ಟೇ ಪ್ರೀತಿ ಇದ್ದರೂ ಅದು ಕೊನೆಗೊಳ್ಳೋದು ಬೆಡ್ನಲ್ಲಿ ಮಾತ್ರ. ಪ್ರೀತಿಸಬೇಕೆನ್ನುವವರು ಜೀವನದ ಮೌಲ್ಯಗಳಿಗೆ ಕುರುಡರಾಗಿರಬೇಕಾಗುತ್ತದೆ. ಪ್ರೀತಿ ಶಾಶ್ವತವಲ್ಲ, ಅದು ಕ್ಷಣಿಕ. ಯಾವಾಗ ಬೇಕಾದರೂ ಯಾರ ಮೇಲಾದರೂ ಪ್ರೀತಿ ಹುಟ್ಟಲು ಸಮಯ ಬೇಕಾಗಿಲ್ಲ. ಅವನಿಗೊಂಥರ ನೆಮ್ಮದಿ ಇದ್ದುದರಿಂದ ಕಣ್ಸೆಳೆಯಲು ತಡವೇನೂ ಆಗಲಿಲ್ಲ. ಮರುದಿನ ತಾನೊಂದು ಊಹಿಸಲಾರದ ಭಯಂಕರ ಸನ್ನಿವೇಶವನ್ನು ಎದುರಿಸಬೇಕೆಂಬುದನ್ನು ಅರಿಯದೆ ನಿದ್ದೆ ಹೋದ ಕಾರ್ತಿ. ಏನಾಗಲಿದೆ ಮರುದಿನ? ಬೆಳ್ಳಂಬೆಳಗ್ಗೆ ಏನೋ ಶಬ್ದ, ಗದ್ದಲ ಮನೆಯಲ್ಲಿ. ರಾತ್ರಿ ತುಂಬಾ ತಡವಾಗಿದ್ದರಿಂದ ಏಳೋ ಹೊತ್ತಿಗೆ ಸೂರ್ಯ ನೆತ್ತಿಯ ಮೇಲೆ ಬಂದಿದ್ದು ಕಾರ್ತಿಗೆ ಗೊತ್ತಾಗಲೇ ಇಲ್ಲ. ಶಬ್ದಕ್ಕೆ ಒಮ್ಮೆಲೆ ಎಚ್ಚರವಾಗಿತ್ತು. ಏನ್ ನಡೀತಾ ಇದೆ ಎಂದು ಎದ್ದು ಬಂದವನು ಹಾಲ್ ನೋಡಿ ಒಮ್ಮೆಲೆ ಸ್ತಂಭೀಭೂತನಾದ. ಪೊಲೀಸರು! ತತ್ತರಿಸಿದ ಕಾರ್ತಿ. ಆರ್ಮಿ ಬ್ಯಾಕ್ಗ್ರೌಂಡಿಂದ ಬಂದವನು, ಅವನ ಮನೆಯಲ್ಲಿ ಪೊಲೀಸರು. ಸೋಫಾದ ಮೇಲೆ ಮತ್ಯಾರೋ ಒಬ್ಬರು ಸ್ವಲ್ಪ ವಯಸ್ಸಾದ ಹೆಂಗಸು, ಪಕ್ಕದಲ್ಲಿ ಅಳುತ್ತಿರೋ ಸಾನ್ವಿ. ಏನಾಗುತ್ತಿದೆ ಇಲ್ಲಿ? ಏನೂ ತಿಳಿಯಲಾರದೆ ಹೋದ. ಕಣ್ಣು ಕತ್ತಲು ಬಂದಂತೆ ಆಯಿತು ಕಾರ್ತಿಗೆ. ಅಲ್ಲಿಯೇ ಇದ್ದ ಚೇರ್ ಮೇಲೆ ಕುಸಿದು ಕುಳಿತ. ಏನ್ ಸರ್, ಬೆಳಗಾಯಿತಾ ಈಗ? ಒಂದು ಹೆಣ್ಣಿನ ಬಾಳಿನಲ್ಲಿ ಆಟವಾಡಿ ಚೆನ್ನಾಗಿ ಮಲಗ್ತೀಯಾ ಬಿಡು. ಇನ್ಸ್ಪೆಕ್ಟರ್ ಸೂಟಿನಲ್ಲಿದ್ದ ಪೊಲೀಸ್ನ ಬಾಯಲ್ಲಿ ಗರಗಸದಂತೆ ಬಂತು ಮಾತು. ರಾತ್ರಿಯೆಲ್ಲ ಪಾರ್ಟಿ ಮಾಡಿ ಕುಡಿದಿರಬೇಕು ಸರ್, ಹೇಗೆ ಎಚ್ಚರವಾಗುತ್ತೆ? ಈಗಿನ ಹುಡುಗರಿಗೆ ರಾತ್ರಿ ಬೆಳಗು ಎಲ್ಲ ಒಂದೇ ಸರ್. ಕುಡಿದು ಮಜಾ ಮಾಡಿ ಸಾಯ್ತವೆ ಮುಂಡೇವು. ಇಂಥ ಪಾಪಿ ಮಕ್ಕಳನ್ನ ಹೆತ್ತ ತಂದೆ ತಾಯಂದಿರು ನೇಣು ಹಾಕ್ಕೋಬೇಕು ಸರ್. ಕರ್ಮ. ಕಿಸಕ್ಕನೆ ನಕ್ಕ ಮೀಸೆಯಡಿಯಲ್ಲಿ ಚಾನ್ಸ್ ಸಿಕ್ಕರೆ ಸಾಕು ಎಂದು ಕಾಯ್ತಾ ಇದ್ದ ಪೇದೆ ನುಡಿದ.
ನೀವೇನು ಹೇಳ್ತಾ ಇದ್ದೀರಾ? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ ಸರ್, ಅಮಾಯಕನಂತೆ ನುಡಿದ ಕಾರ್ತಿ. ಬಾಯಲ್ಲಿ ಬೆರಳಿಟ್ರೆ ಚೀಪೋಕು ಬರದ ಕದೀಮ್ ನನ್ನ ಮಕ್ಕಳು ನೀವು, ಏನು ಗೊತ್ತಾಗ್ತಾ ಇಲ್ವಂತೆ ಬಡವ ರಾಸ್ಕಲ್. ಒಂದು ಹೆಣ್ಣನ್ನು ಪ್ರೀತಿಸಿ ಮದುವೆ ಆಗ್ತೀನಂತ ನಂಬಿಸಿ ತೀಟೆ ತೀರೋ ತನಕ ಮಜಾ ಮಾಡಿ ಆರಾಮಾಗಿ ಹೇಗೋ ಮಲಗ್ತೀಯ ನೀನು? ಕಾರ್ತಿನ ಕಾಲರ್ ಹಿಡಿದು ಎತ್ತಿದ ಆ ಇನ್ಸ್ಪೆಕ್ಟರ್. ಕಾರ್ತಿನ ಎದೆಯೇ ಒಡೆದು ಹೋದಂತಾಯಿತು ಅವರ ಮಾತುಗಳನ್ನು ಕೇಳಿ. ಇದೆಲ್ಲ ಸಾನ್ವಿಯ ಪ್ಲಾನ್ ಎಂದು ಅರಿತುಕೊಳ್ಳಲು ಹೆಚ್ಚು ಸಮಯ ಬೇಕಾಗಲಿಲ್ಲ ಕಾರ್ತಿಗೆ. ಕೆಕ್ಕರಿಸಿಕೊಂಡು ನೋಡಿದ ಸಾನ್ವಿಯನ್ನೊಮ್ಮೆ, ಛೀ, ಈ ಮಟ್ಟಕ್ಕೆ ಹೋದ್ಯಾ ನೀನು ಎಂಬಂತೆ ಇತ್ತು ಅವನ ಕಣ್ಣುಗಳು. ನೋಡಿ ಸರ್, ನೋಡಿ ಸರ್, ಹೇಗೆ ಎದುರಿಸ್ತಾ ಇದ್ದಾನೆ ನನ್ನ ಮಗಳನ್ನ ನಿಮ್ಮ ಮುಂದೆನೆ. ಯಾರು ಸರ್ ನಮಗೆ ದಿಕ್ಕೀಗ? ಹೆಣ್ಣಾಗಿ ಹುಟ್ಟೋದೇ ತಪ್ಪ, ನನ್ನ ಮಗಳನ್ನ ಯಾರು ಸರ್ ಮದುವೆ ಆಗ್ತಾರೆ? ಬಡವರಿಗೆ ಯಾರು ಸರ್ ದಿಕ್ಕು? ಅವಳಮ್ಮನ ಮೊಸಳೆ ಕಣ್ಣೀರು ಸಾನ್ವಿಳ ಕಣ್ಣೀರಿನ ಜೊತೆ ಸೇರಿತ್ತು. ಅಯ್ಯೋ ಸುಮ್ಮನಿರಮ್ಮ, ಮಾತ್ ಮಾತಿಗೂ ಅಳ್ಬೇಡ. ನಾನಿದೀನಲ್ಲ ಈ ಬಡ್ಡಿ ಮಗನ್ನ ವಿಚಾರಿಸ್ಕೊಳ್ಳೋಕೆ. ಒಂದಿನ ಸ್ಟೇಷನ್ನಲ್ಲಿ ಇಟ್ಟು ಚರ್ಮ ಬಿಡಿಸಿದ್ರೆ ತಾನಾಗೆ ದಾರಿಗೆ ಬರ್ತಾನೆ. ಕರ್ಕೊಂಡ್ ಬಾರೋ 119 ಅವನನ್ನ. ಪೊಲೀಸರಲ್ಲಿ ಕೆಳಗಿನವರ ಜೊತೆ ಇರೋ ವ್ಯಕ್ತಿ ಸಂಬೋಧನೆ ಅಂಕಿ ಅಂಶಗಳಲ್ಲೇ ಇರುತ್ತೆ. ಎದ್ ನಡಿಲೈ, ಕೈತೋಳನ್ನು ಜಗ್ಗಿ ಎಳೆದುಕೊಂಡು ಹೊರಟ 118. ಪ್ಲೀಸ್ ಸರ್, ನನ್ನ ಮಾತನ್ನೊಮ್ಮೆ ಕೇಳಿ. ಇವಳು ನೀವೆಂದುಕೊಂಡಂತೆ ಸಂಭಾವಿತ ಹೆಣ್ಣಲ್ಲ ಸರ್. ಮೋಸ ಹೋದದ್ದು. ಮಾತು ಮುಂದುವರಿಸಲು ಕೊಡಲೇ ಇಲ್ಲ ಆ ಇನ್ಸ್ಪೆಕ್ಟರ್. ಏನ್ ಹೇಳೋದಿದ್ರೂ ಸ್ಟೇಷನ್ಗೆ ಬಂದು ಹೇಳು. ಯಾರ್ ಸರಿ ಯಾರ್ ತಪ್ಪು ನಾವು ನಿರ್ಧಾರ ಮಾಡ್ತೀವಿ. ಒಮ್ಮೆಲೆ ಕಾಲಿಗೆ ಬಿದ್ದಳು ಸಾನ್ವಿಕಾ. ಪ್ಲೀಸ್ ಸರ್, ಸ್ಟೇಷನ್ಗೆಲ್ಲ ಬೇಡ, ಇಲ್ಲೇ ಇತ್ಯರ್ಥ ಮಾಡಿಕೊಳ್ಳೋಣ. ನನಗೆ ನನ್ನ ಕಾರ್ತಿ ಸ್ಟೇಷನ್ಗೆ ಹೋಗೋದು ಇಷ್ಟ ಇಲ್ಲ ಸರ್, ಮತ್ತೆ ಬಿಕ್ಕಿದಳು. ಥು ಹ್ಯೂ. ಕೆನ್ನೆಗೆ ಪಳಾರನ್ನೇ ಬಂದು ಬಿದ್ದಿತ್ತು ಕಂಚಿನಂತ ಕೈ. ಬಿದ್ದ ಹೊಡೆತಕ್ಕೆ ತಲೆ ಸುತ್ತಿದಂತಾಯ್ತು ಕಾರ್ತಿಗೆ. ಸವರಿಸಿಕೊಂಡ. ನೀನ್ಯಾಕೆ ಹೆದರಿಕೊಳ್ತೀಯಮ್ಮ? ಇಂತಹ ಸೊಫಿಸ್ಟಿಕೇಟೆಡ್ ಬೇವರ್ಸಿಗಳನ್ನ ಎಷ್ಟು ಜನರನ್ನ ನೋಡಿಲ್ಲ ನಾವು. ನೋಡಲು ಎಲ್ಲ ಜೆಂಟಲ್ಮೆನ್ಗಳ ಥರಾನೇ ಕಾಣೋದು, ಮಾಡೋದೆಲ್ಲ ಕಚಡ ಬುದ್ಧಿ. ಅಪ್ಪ ಅಮ್ಮ ಒಂದೇ ಮಗ ಅಂತ ಮುದ್ದು ಮಾಡಿ ಬೊದ್ದು ಬೆಳಿದೇ ಇರೋ ಥರ ಬೆಳೆಸಿನೇ ಇಂಥವರೆಲ್ಲ ಸಮಾಜಕ್ಕೆ ಕಂಟಕಪ್ರಾಯರಾಗಿರೋದು. ನೀವಿಬ್ಬರು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಡಿ, ಮಿಕ್ಕಿದ್ದನ್ನು ನಾನು ನೋಡ್ಕೋತೀನಿ. ಈ ಬಡ್ಡಿ ಮಗನ ಭವಿಷ್ಯ ಈಗ ನಮ್ಮ ಕೈಯಲ್ಲಿದೆ. ಈ ಮಾತುಗಳನ್ನು ಕೇಳಿ ಸಾನ್ವೀಳು ಒಮ್ಮೆ ನಡುಗಿದಳು. ಅವಳಿಗೂ ಗೊತ್ತು, ಒಮ್ಮೆ ಪೊಲೀಸರ ಕೈಗೆ ಸಿಕ್ಕಿ ಹಾಕ್ಕೊಂಡ್ರೆ ಮುಗೀತು ಕತೆ. ಊಹಿಸಲಾರದೆ ಹೋದಳು ಏನಾಗಬಹುದು ಎಂದು. ಪ್ಲೀಸ್ ಸರ್, ಬೇಡ ಸರ್, ಬೇಡ, ಅವನಿಗೇನಾಗೋದು ಬೇಡ ಸರ್. ಅವನನ್ನು ಕಂಡ್ರೆ ನನಗಿಷ್ಟ ಸರ್. ಅವನ ಭವಿಷ್ಯ ಹಾಳಾದ್ರೆ ನನ್ನ ಭವಿಷ್ಯದ ಗತಿ ಏನ್ ಸರ್? ನಾವಿಬ್ಬರೂ ಮದುವೆಯಾಗಿ ಜೊತೆಯಾಗಿ ಸಂಸಾರ ಮಾಡ್ಕೊಂಡಿದ್ರೆ ಸಾಕು, ನನಗೇನೂ ಬೇಡ. ಈಗ ಜೋರಾಗಿ ಅಳಲು ಪ್ರಾರಂಭಿಸಿದಳು ಸಾನ್ವಿ. ನೋಡ್ದೇನೋ ಬಡವ, ಇನ್ನೂ ನಿನ್ಮೇಲೆ ಪ್ರೀತಿ ಹೋಗಿಲ್ಲ ಕಣೋ, ಮದುವೆ ಆಗ್ತೀನಿ ಅಂತಿದ್ದಾಳೆ ನಿನ್ನಂತ ಕಚಡಾನೆ.
ಥೂ, ಮದ್ವೆಯಾಗಿ ನೆಮ್ಮದಿಯಿಂದ ಸಂಸಾರ ಮಾಡೋದ್ಬಿಟ್ಟು ಏನು ನಿಮ್ ಚಪ್ಲ? ಏನ್ ಹುಡುಗರೋ ನೀವು ಈಗಿನ ಕಾಲದವರು? ಎಲ್ಲ ಆತುರಗೆಟ್ಟ ಆಂಜನೇಯನಲ್ಲೋ? ಎಲ್ಲ ಮೊದಲೇ ಮುಗಿಸಿದ್ರೆ ಹೀಗೇನೆ ಆಗೋದು. ಆಮೇಲೆ ಯಾಕಾಗಿ ಯಾರಿಗಾಗಿ ಬದುಕ್ತೀರೋ? ಎಲ್ಲ 40ಒಳಗೆ ಮುಗಿಸ್ಕೊಂಡ್ಬಿಟ್ಟು ಆಮೇಲೇನು ಉಳಿಯುತ್ತೆ ನಿನ್ ಪಿಂಡ? ಅದಕ್ಕೆ ಜಾಸ್ತಿ ಕಾಲ ಬದುಕಲ್ಲ ಈಗಿನ್ವೋ. ಥೂ, ಮತ್ತೊಮ್ಮೆ ಉಗಿದ ಪೊಲೀಸ್. ಮದುವೆ ಸಾನ್ವೇಳ ಜೊತೆ? ಓ ಮೈ ಗಾಡ್, ಏನಾಗ್ತಿದೆ? ಏನ್ ಮಾಡ್ಲಿ? ಮೊದಲ ಬಾರಿಗೆ ತಾನೇ ತಂದಿಟ್ಟುಕೊಂಡ ಅಪಾಯವನ್ನು ನೆನೆದು ನಡುಗಿದ. ಕಾಲಲ್ಲಿದ್ದ ಶಕ್ತಿಯೆಲ್ಲ ಉದುಗಿ ಹೋಗಿತ್ತು ಕಾರ್ತಿಗೆ. ಯಾವತ್ತೂ ಬೇರೆಯವರಿಂದ ಒಂದು ಮಾತನ್ನು ಅನ್ನಿಸಿಕೊಳ್ಳದವನೆಂದು ಪೊಲೀಸರಿಂದ ಒದೆ ತಿಂದಿದ್ದ. ಅಪ್ಪನ ಶಿಸ್ತುಬದ್ಧ ಜೀವನ, ಅಮ್ಮನ ಪ್ರೀತಿ ತುಂಬಿದ ಮಾತುಗಳಿಂದ ಹುಲುಸಾಗಿ ಬೆಳೆದ ದೇಹ ಇಂದು ಮೊದಲ ಬಾರಿಗೆ ನಾಚಿಕೆ ಅವಮಾನಗಳಿಂದ ಕುಗ್ಗಿತ್ತು. ಬುದ್ಧಿವಂತನೆನಿಸಿಕೊಂಡ ಕಾರ್ತಿ ಜೀವನದಲ್ಲಿ ಪೆದ್ದನಂತೆ ಎಡವಿದ್ದ. ಪಾರಾಗುವ ಬಗೆ ಹೇಗೆ? ಸಾನ್ವೇಳ ಅಮ್ಮನಂತೂ ಜಗತ್ತನ್ನೇ ಗೆದ್ದ ಖುಷಿಯಲ್ಲಿದ್ದಂತೆ ಕಾಣುತ್ತಿದ್ದಳು. ಮಗಳು ಮಾಡಿದ ತಪ್ಪನ್ನು ಮದುವೆ ಮೂಲಕ ತಿದ್ದೋ ಪ್ರಯತ್ನ ಅವಳದು. ಮೊದಲೇ ಸರಿಯಾಗಿ ಬೆಳೆಸಿದ್ದರೆ ಹೀಗಾಗುತ್ತಿತ್ತೆ? ಪರಿಹಾರ ಸಿಗದ ಪ್ರಶ್ನೆ. ಎದ್ ನಡಿಲೇ ಬಡವ, ತೋಳನ್ನು ಜಗ್ಗಿದ ಪೇದೆ. ಒಮ್ಮೆಲೆ ಕಾರ್ತಿ ಇನ್ಸ್ಪೆಕ್ಟರ್ ಕಾಲಿಗೆ ಬಿದ್ದ. ದಯವಿಟ್ಟು ಬಿಟ್ಬಿಡಿ ಸರ್, ನನಗೊಂದು 2 ನಿಮಿಷ ಟೈಮ್ ಕೊಟ್ರೆ ನಿಧಾನವಾಗಿ ಎಲ್ಲವನ್ನೂ ಹೇಳ್ತೀನಿ ಸರ್, ದಯವಿಟ್ಟು ಸರ್ ಅಂಗಲಾಚಿದ್ದ. ನೇಣಿಗೆ ಹಾಕುವವರಿಗಾದರೂ ಅವರ ಕೊನೆಯ ಇಚ್ಛೆಯನ್ನು ಹೇಳೋಕೆ ಟೈಮ್ ಕೊಡ್ತಾರಂತೆ. ದಯವಿಟ್ಟು ಸರ್ ದೈನ್ಯವಾಗಿ ಬೇಡಿಕೊಂಡ. ಕಣ್ಣಲ್ಲಿ ನೀರು ಜಿನುಗಿತ್ತು. ಯಾಕೋ ಇನ್ಸ್ಪೆಕ್ಟರ್ಗೆ ಇವನ ಮುಖ ನೋಡಿದಾಗಲಿಂದ ಇವನೇನು ಅಂತ ಕದಿಮನೆ ಅನ್ನಿಸಿತ್ತು. ಆದರೂ ಯಾವ ಹುತ್ತಲ್ಲಿ ಯಾವ ಹಾವೋ ಎಂಬಂತೆ ಪೊಲೀಸರು ಯಾರನ್ನೂ ನಂಬಲ್ಲ. ನಂಬಿಕೆ ಎನ್ನುವುದು ಮರೀಚಿಕೆಯೇ ಅಲ್ಲಿ. ಎಲ್ಲದಕ್ಕೂ ಸಾಕ್ಷಿ ಬೇಕು ಅವರ ಬಳಿ. ಸಾಕ್ಷಿ ಇಲ್ಲದವನ ಗತಿ ಅಧೋಗತಿಯೇ ಸರಿ. ಏನಂತೀಯೋ 119 ಇಷ್ಟೊತ್ತಾಗೋದು ಆಗಿದೆ, 2 ಟೀ ತಗೊಂಬಾರೋ, ಕೇಳೇ ಬಿಡೋಣ ಇವನ ಮಾತು. ಏನ್ ಹೇಳ್ತಾನಂತ? ಸಾನ್ವಿಗೆ ದಸಕ್ಕೆಂದಿತು ಎದೆ. ಎಷ್ಟೊತ್ತಿನ ತನಕ ಹೆಣ್ಣು ಎಂಬ ರೋಲ್ ಪ್ಲೇ ಮಾಡಿ ಸಿಂಪತಿ ಗಿಟ್ಟಿಸಿಕೊಂಡವಳಿಗೆ ಒಂಥರ ಶಾಕ್. ತನಗೆ ಸಿಕ್ಕ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಂಡಿದ್ದಲ್ಲದೆ ಹೆಣ್ಣೆಂಬ ಅಸ್ತ್ರವನ್ನು ಉಪಯೋಗಿಸಿದ್ದಳಲ್ಲಿ. ಹೆಣ್ಣು ಅಬಲೆ ಸರಿ, ಹೆಚ್ಚಿನ ವಿಷಯಗಳಲ್ಲಿ ಸಿಕ್ಕಿ ಹಾಕಿಕೊಳ್ಳೋಳು ಅವಳೇ. ನಷ್ಟವಾಗುವುದು ಹೆಣ್ಣು ಮಕ್ಕಳಿಗೆ ಹೆಚ್ಚು, ಒಪ್ಪಿಕೊಳ್ಳೋಣ. ಆದರೆ ಅವರಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳಿಗೆ ನಿಜವಾಗಿ ಅನ್ಯಾಯವಾಗಿದೆ ಎಂಬುದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡುವುದು ಅಷ್ಟೇ ಮುಖ್ಯ. ಇಲ್ಲದಿದ್ದರೆ ಈ ಹುಲಿವೇಷದಲ್ಲಿರೋ ನರಿಯಂತೆ ಇರೋ ಸಾನ್ವಿಯ ಥರದವರು ಈ ಅವಕಾಶದ ದುರುಪಯೋಗ ಪಡೆದುಕೊಳ್ಳುವುದೇ ಹೆಚ್ಚು. ಪೊಲೀಸರು ಸಹ ಹೆಣ್ಣೆಂದು ಸ್ವಲ್ಪ ವಿನಾಯಿತಿ ತೋರಿಸುತ್ತಾರೆ. ಅವರಿಗೂ ಸಮಾಜದ ಹೆದರಿಕೆ. ಇಲ್ಲಿ ಏನು ಹೆಚ್ಚು ಕಮ್ಮಿಯಾದರೆ ಈ ಸೋಷಿಯಲ್ ಮೀಡಿಯಾದವರು ಬೊಬ್ಬೆ ಹೊಡೆದು ತಮ್ಮ ಮರ್ಯಾದೆ ತೆಗೆದರೆ ಅಂತ.
ಹೆಣ್ಣು ರಕ್ಷಣಾ ವೇದಿಕೆಗಳು ಒಂದೇ ಸಲ ತಲೆ ಎತ್ತಿ ನಿಂತು ಧರಣಿ ಹೂಡಲು ಪ್ರಾರಂಭಿಸಿದರೆ NGOಗಳು ಉಸಿರಾಡದಂತೆ ಮಾಡಿಬಿಡ್ತವೆ. ಅದಕ್ಕೆ ಹೆಣ್ಣಿನ ಮಾತಿಗೆ ಮೊದಲ ಆದ್ಯತೆ ಹಾಗೂ ಬೆಲೆ ಕೂಡ. ಹ್ಞೂ ಸರ್, ಕೇಳೇ ಬಿಡೋಣ. ಇತ್ಯರ್ಥ ಆಗೋದಾದ್ರೆ ಇಲ್ಲೇ ಮಾಡೋಣ ಸರ್. ಸ್ಟೇಷನ್ನಲ್ಲಿ ಎಲ್ಲೈತೆ ಸರ್ ಇಂಥವರಿಗೆ ಜಾಗ? ಸುಮ್ಮನೆ ಆ ಹೆಣ್ಣಿನ ಮಾನ ಸಹ ಹಾಳಾಗುತ್ತೆ ಸರ್. ಸಾನ್ವಿಗೆ ದಿಕ್ಕೇ ತೋಚದಾಯ್ತು. ದೇವರೇ, ಇವನೆಲ್ಲ ನಿಜ ಹೇಳಿಬಿಟ್ಟರೆ ನನ್ನ ಗತಿ ಏನು? ಅಮ್ಮನ ಮುಖವನ್ನೊಮ್ಮೆ ನೋಡಿ ಏನೋ ಸನ್ನೆ ಮಾಡಿದಳು ಸಾನ್ವಿ. ಅಮ್ಮನ ಗೋಳು ಇದ್ದಕ್ಕಿದ್ದಂತೆಯೇ ಜಾಸ್ತಿಯಾಯಿತು. ಅಯ್ಯೋ ಸಾಹೇಬ್ರೆ, ಅವನ್ ಮಾತಿನ ಕೇಳ್ತೀರಾ ಸಾಹೇಬ್ರೆ? ಇಲ್ಲಿ ಒಂದು ಹೆಣ್ಣು ಗೋಳಾಡ್ತಾ ಇರೋವಾಗ ನಿಮ್ಗೆ ನಂಬಿಕೆ ಬರಲ್ವಾ? ಈಗ ಸಾಹೇಬರಿಗೂ ರೇಗಿತ್ತು ಅವಳ ಗೋಳಾಟ ನೋಡಿ. ಅತಿ ಮಾಡ್ತಿದ್ದಾಳೇನೋ ಅಂತ ಆವಾಗಲೇ ಅನುಮಾನ ಬಂದಿದ್ದ ಸಾಹೇಬರು, ಅವನಿಗೂ ಅವನ ಪರ ಮಾತನಾಡಲು ಹಕ್ಕಿದೆಯಮ್ಮ. ಇನ್ನು ತಪ್ಪು ಯಾರದ್ದು ಅಂತ ಸಾಬೀತಾಗದೆ ಇರುವಾಗ ಹೀಗೆ ಸುಮ್ಮನೆ ಕೂರೋಕೆ ಆಗತ್ತೆ? ಆಮೇಲೆ ಅವನಿಗೂ ಕಾನೂನು ಗೊತ್ತಿರುತ್ತೆ. ಓದಿರೋ ಹುಡುಗ ಲಾಯರ್ನ ಇಟ್ಕೋತಾನೆ. ಅದಕ್ಕಿಂತ ಮುಂಚೆ ಏನು ಅನ್ನೋದನ್ನ ಕೇಳ್ಬಿಡೋಣ. ಈಗ ಅಮ್ಮನ ಅಳು ಮತ್ತೂ ಜಾಸ್ತಿಯಾಯಿತು. ಅಯ್ಯೋ ಸಾಕ್ ಸುಮ್ನಿರಮ್ಮ, ನಿನ್ ಮಗಳೇನ್ ಸತಿ ಸಾವಿತ್ರಿನಾ? ಇವನು ಅಷ್ಟು ಕೆಟ್ಟವನಾಗಿದ್ರೆ ಮದುವೆ ಆಗದೆ ಇಷ್ಟು ದಿನ ಅವನ್ ಜೊತೆ ಏನ್ ಮಾಡ್ತಿದ್ಲು? ಎಷ್ಟಂದೆ ವರ್ಷಕ್ಕಿಂತಲೂ ಜಾಸ್ತಿ ಅಲ್ವಾ ನಿಮ್ಮ ಪರಿಚಯ? ಬೆಚ್ಚಿದ್ದಳು ಸಾನ್ವಿ. ಹೇಳು, ಗದರಿಸಿದರು ಒಮ್ಮೆ ಸಾನ್ವಿಳನ್ನು ನೋಡಿ. ಈ ಮಾತನ್ನು ಊಹಿಸಿರಲಿಲ್ಲ. ಏನು ಹೇಳಬೇಕೆಂದೇ ತೋಚದ ಪರಿಸ್ಥಿತಿ. ಹೂಗುಟ್ಟಿದಳು ಮೌನವಾಗಿ. ಪೇದೆಯ ಮಾತನ್ನು ಕೇಳಿದಾಗಲೇ ಆನೆ ಬಲ ಬಂದಂತಾಗಿತ್ತು ಕಾರ್ತಿಗೆ. ಇನ್ನು ಹೆದರಲ್ಲ ಅವನು. Thank you sir ಎಂದ ಎಲ್ಲ ಶಕ್ತಿ ಒಗ್ಗೂಡಿಸಿ. ಏನಪ್ಪ ನಿನ್ನ ವಾದ ಬೇಗ ಹೇಳು, ನಮಗೆ ನಿನ್ನೊಬ್ಬನ ಕೇಸಲ್ಲ, ಸಾವಿರ ಸಾವಿರ ಇರ್ತವೆ. ಬೇಗ ಹೇಳ್ಬಿಡ್ತೀನಿ ಸರ್. ಸರ್ ಸರ್ ಒಂದು ನಿಮಿಷ, ನನ್ನ ಕೈ ಬಿಟ್ರೆ? ಪೇದೆಯನ್ನು ಮೆಲ್ಲಗೆ ಕೇಳಿದ. ಎರಡು ಬಾರಿ ಸರ್ ಎಂದು ಕೂಗಿದಾಗ ಪೇದೆ ಕೈ ಬಿಟ್ಟ. ಏನೋ ಎಂಬಂತೆ ಕಾರ್ತಿನ ಮುಖ ನೋಡಿದ. ನನ್ನ ಜೊತೆ ಬನ್ನಿ ಸರ್, ಇಲ್ಲೇ ಬೆಡ್ರೂಮ್ಗೆ. ಮೊದಲೇ ಬುದ್ಧಿವಂತ ಕಾರ್ತಿ ಅಷ್ಟೊತ್ತಿಗಾಗಲೇ ಏನು ಹೇಳೋದು ಹೇಗೆ ಹೇಳೋದು ಎಂಬ ಲೆಕ್ಕಾಚಾರ ಹಾಕಿಯಾಗಿತ್ತು. ಈಗಿನ ಯುವ ಪೀಳಿಗೆಯವರನ್ನು ಮೆಚ್ಚಬೇಕಾದದ್ದು ಇದೇ ವಿಷಯಕ್ಕೆ. ಅಸಾಮಾನ್ಯ ಬುದ್ಧಿ ಮತ್ತು ಸಮಯಸ್ಫೂರ್ತಿ. ಅವರೇನಾದರೂ ಒಳ್ಳೆಯ ಹಾದಿಯಲ್ಲಿ ನಡೆದರೆ ಜೀವನದಲ್ಲಿ ಬೇಗನೆ ಯಶಸ್ಸು ಸಿಗುವುದು ಖಂಡಿತ. ಈಗಿನ ಒಳ್ಳೊಳ್ಳೆ ಕಂಪನಿಯ ಮಾಲೀಕರು, CEOಗಳೆಲ್ಲ ಯುವಕರೇ. ಅವರ ಅಸಾಮಾನ್ಯ ಪ್ರತಿಭೆಯೇ ಅದಕ್ಕೆ ಕಾರಣ. ಸಾಹೇಬರ ಮುಖ ನೋಡಿದ ಪೇದೆ ಹೋಗು ಎನ್ನುವಂತೆ ಸಮ್ಮತಿ ಸೂಚಿಸಿದರವರು. ಸರ್ ಟೀ ಎಂದು ರಾಗ ಎಳೆದಾಗ ತರುವಂತೆ ಇರೋ, ಅವನೇನೋ ಬೆಡ್ರೂಮ್ಗೆ ಕರೀತಿದ್ದಾನೆ, ಹೋಗು, ಫೋನ್ ತಗೊಳ್ಳೋಕೆ ಬಿಡಬೇಡ ಮತ್ತೆ. ಓಕೆ ಸರ್ ಎಂದ ವಿನಮ್ರವಾಗಿ ಪೇದೆ. ಕಾರ್ತಿ ತನ್ನ ಕ್ಲೋಸೆಟ್ ಬಾಗಿಲು ತೆಗೆದವನೇ ಒಂದು ಲಕೋಟೆಯನ್ನು ಹೊರತೆಗೆದ. ಪೇದೆಯ ಕಣ್ಣುಗಳು ಕಿರಿದಾದವು, ಹಾಗೆಯೇ ಹರಳಿದವು ಕೂಡ.
ಎಷ್ಟು ಲಕ್ಷ ಇರಬಹುದು? ಮನಸ್ಸಿನಲ್ಲಿಯೇ ಮಂಡಿಗೆ ತಿನ್ನತೊಡಗಿದ. ಅಷ್ಟೇ ಬೇಗ ಮನಸ್ಸು ಮುದುರಿತು ಕೂಡ. ನನಗೆಷ್ಟು ಸಿಗಬಹುದು? ದುರಾಸೆ ಮನುಷ್ಯ ನನ್ನ ಸಾಹೇಬ. ದೊಡ್ಡ ಮೊತ್ತವನ್ನು ಅವನೇ ನುಂಗಿ ಹಾಕ್ತಾನೆ ಬಡ್ಡಿ ಮಗ. ನಾಯಿಗೆ ಬಿಸ್ಕೆಟ್ ಹಾಕಿದಂತೆ ಒಂಚೂರು ಬರಬಹುದಷ್ಟೇ. ಅವರವರ ಭಾವಕ್ಕೆ ತಕ್ಕಂತೆ ಪೇದೆಯ ಯೋಚನಾ ಲಹರಿ ಸಾಗಿತ್ತು. ಬೆಡ್ ಮೇಲಿರೋ ತನ್ನ ಫೋನ್ ಎತ್ತಿಕೊಳ್ಳಲು ಹೇಳಿದ ಕಾರ್ತಿ. ಹೇ, ಏನೂ ಫೋನ್ ಬೇಡ, ಸಾಹೇಬ್ರು ಹೇಳಿಲ್ವಾ? ಕಣ್ಣು ಬಿಟ್ಟ. ನೀವೇ ತಗೊಂಡ್ ಬನ್ನಿ ಸರ್, ನನಗೆ ಬೇಡ ಎಂದ ಕಾರ್ತಿ. ಫೋನ್ ಎತ್ತಿಕೊಂಡ ಪೇದೆ ಕಾರ್ತಿನ ಕೈ ಹಿಡಿದೇ ಹೊರಟ. ಬಿಟ್ಟರೆ ಸಿಕ್ಕ ಎನ್ನುವಂತಿತ್ತು ಪೇದೆಯ ನಡೆ. ಹಾಲ್ಗೆ ಬಂದ ಕಾರ್ತಿ ಲಕೋಟೆಯನ್ನು ಸಾಹೇಬರ ಕೈಗಿಟ್ಟ. ಏನಿದು? ಏನೋ ಹೇಳ್ತೀನಿ ನಿನ್ನ ಪರ ವಾದದಲ್ಲಿ ಅಂದೆ, ಹೀಗ್ ನೋಡಿದ್ರೆ ಇದನ್ನ ಕೊಡ್ತಾ ಇದೀಯಾ? ಏನು ಲಂಚ ಕೊಡ್ತಿದೀಯಾ? ಬಟ್ಟಿ ಮಗನೇ, ಎಲ್ಲರೆದುರಿಗೆ ಕವರ್ ಕೊಡುವಷ್ಟು ಸೊಕ್ಕ ನಿನಗೆ? ಗುಡುಗಿದರೊಮ್ಮೆ. ಹೆಚ್ಚಿನ ಪೊಲೀಸರಿಗೆ ಕೈಗೆತ್ತಿ ತಗೊಳ್ಳೋ ಅಭ್ಯಾಸ ಇರಲ್ಲ, ಕೈಯಡಿಯಲ್ಲಿ ತಗೊಳ್ಳೋ ಚಟವಿರುತ್ತೆ. ಸಾಹೇಬರೇನೋ ಲಂಚ ತಗೊಳ್ದೇ ಇರೋರೇನಲ್ಲ, ಆದರೂ ಈ ಡೈಲಾಗ್ ಇದ್ದೇ ಇರುತ್ತೆ. ಪ್ಲೀಸ್ ಒಮ್ಮೆ ನೋಡಿ ಸರ್ ಎಂದ ಕಾರ್ತಿ. ಕುತೂಹಲದಿಂದ ನೋಡಿದ ಸಾಹೇಬರಿಗೆ ಆಶ್ಚರ್ಯ ಕಾದಿತ್ತು. ಅದೊಂದು ಲೆಟರ್ ಥರ ಬಿಳಿ ಹಾಳೆಯ ಮೇಲೆ ಏನನ್ನೋ ಟೈಪ್ ಮಾಡಲಾಗಿತ್ತು. ಓದುತ್ತಾ ಹೋದಂತೆ ಸಾಹೇಬರ ಮುಖ ಗಂಭೀರವಾಯಿತು. ಪೇದೆ ಪಿಳಿಪಿಳಿ ಕಣ್ಣು ಬಿಟ್ಟು ಸಾಹೇಬರ ಮುಖವನ್ನೇ ನೋಡ್ತಿದ್ದ. ಎಲ್ಲ ಓದಿದ ಸಾಹೇಬರ ಒಸಡುಗಳು ಬಿಗಿಯಾಗಿತ್ತು. ತಲೆ ಎತ್ತಿ ಕಾರ್ತಿನ ಒಮ್ಮೆ ನೋಡಿದರವರು. ಸರ್, ಒಂದ್ ನಿಮಿಷ. ಕಾರ್ತಿ ಪೇದೆಯ ಹತ್ತಿರ ತಿರುಗಿ ಫೋನಲ್ಲಿ ಏನನ್ನೋ ಓಪನ್ ಮಾಡಲು ಹೇಳಿದ. ಪೇದೆಗೊಂದು ತೋಚದೆ ಸಾಹೇಬರ ಮುಖವನ್ನೊಮ್ಮೆ ನೋಡಿದ. ಹೂ ಎಂದರವರು. ಕಾರ್ತಿ ಹೇಳಿದಂತೆ ಮಾಡುತ್ತಾ ಹೋದ ಪೇದೆ ಒಮ್ಮೆಲೆ ಇಲ್ಲ ಎಂದು ಉತ್ತರಿಸಿದ. ಏನಾಗ್ತಿದೆ ಎಂದು ತಿಳಿಯದೆ ಅಳುವುದನ್ನು ಮರೆತು ಅಮ್ಮ ಮಗಳಿಬ್ಬರು ಬೆಕ್ಕಸಬೆರಗಾಗಿ ಇವರನ್ನೇ ನೋಡುತ್ತಿದ್ದರು. ಮುಂದೆ ಬಾಗಿದ ಪೇದೆ ಸಾಹೇಬರ ಎದುರಿಟ್ಟ ಕಾರ್ತಿನ ಫೋನನ್ನ ನೋಡಿದವರೇ ಔಹಾರಿದರು. ಪೇದೆಗೆ ಏನೋ ಸನ್ನೆ ಮಾಡಿದರು ಅಲ್ಲೇ. ಸನ್ನೆ ಭಾಷೆ ಈ ವೃತ್ತಿಯಲ್ಲಿ ತುಂಬಾನೇ ಉಪಯೋಗಕ್ಕೆ ಬರುತ್ತೆಂದೇ ಪೊಲೀಸ್ ಟ್ರೈನಿಂಗಲ್ಲಿ ಅದನ್ನು ಕಲಿಸಿರುತ್ತಾರೆ. ಅಂಥದ್ದೇನಾಯ್ತು ಅಲ್ಲಿ? ಪೇದೆ ಓದದ್ದಾದರೂ ಎಲ್ಲಿಗೆ? ಕಾರ್ತಿ ಕೊಟ್ಟ ಲಕೋಟೆಯಲ್ಲಿ ಏನಿತ್ತು? ಸಾಹೇಬರು ಫೋನನ್ನು ನೋಡಿ ಬೆಚ್ಚಿದ್ದಾದರೂ ಏತಕ್ಕೆ? ಕಾಯ್ದು ನಿರೀಕ್ಷಿಸಿ. ಭಾಗ 4 ಮುಂದುವರಿಯುತ್ತದೆ. ಭಾಗ 4ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.